ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ? ಓಕೆ, ಇವಾಗ ಸದ್ಯ ರಾಮಾಚಾರಿ ಮತ್ತೆ ಗೌರಿಶಂಕರ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದೀರಿ, ಈ ಬಗ್ಗೆ ಹೇಳ್ತೀರಾ?
ಖಂಡಿತ ಹೇಳ್ತೀನಿ. ಫಸ್ಟು ರಾಮಾಚಾರಿ ಮಾಡಿದ್ದು, ಇದೀಗ ಎರಡು ವರ್ಷ ಮೇಲಾಯ್ತು ಆ ಸೀರಿಯಲ್ ಶುರುವಾಗಿ. ಆ, ರಾಮಾಚಾರಿಲಿ ನಾನು ಚಾರು ಅಜ್ಜಿ ಪಾತ್ರ ಮಾಡ್ತಿದ್ದೀನಿ. ಆ, ತುಂಬಾ ಖುಷಿ ಕೊಡುತ್ತೆ, ಟೀಮ್ ತುಂಬಾ ಚೆನ್ನಾಗಿದೆ. ಆಮೇಲೆ ನನ್ನ ಸಹಪಾಠಿಗಳು ಎಲ್ಲ ಸಹ ಕಲಾವಿದರು ತುಂಬಾ ಚೆನ್ನಾಗಿದ್ದಾರೆ. ಚೆನ್ನಾಗಿದ್ದಾರೆ ಅಂತಂದ್ರೆ ನಮ್ಮ ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿದೆ. ಆ, ಗುರುದತ್ ನನ್ನ ಮಗನ ಪಾತ್ರ ಮಾಡ್ತಿದ್ದಾರೆ. ಝಾನ್ಸಿ ಸುಬ್ಬಯ್ಯ ಅಂತ ನನ್ನ ಸೊಸೆ ಪಾತ್ರ ಮಾಡ್ತಿದ್ದಾರೆ. ಮೌನ ಅಂತ ನಮ್ಮ ಮೊಮ್ಮಗಳು ಪಾತ್ರ ಮಾಡ್ತಿದ್ದಾರೆ. ನನ್ನ ಹಸ್ಬೆಂಡ್ ಪಾತ್ರ ಮಾಡ್ತಿರೋರು ನಾಗರಾಜ್ ರಾವ್ ಅಂತ. ತುಂಬಾ ಚೆನ್ನಾಗಿದೆ ನಮ್ಮ ಮನೆ ಟೀಮ್ ಎಲ್ಲ, ಖುಷಿ ಆಗುತ್ತೆ.
ಓಕೆ, ಗೌರಿಶಂಕರ ಧಾರಾವಾಹಿ ಬಗ್ಗೆ ಹೇಳ್ಬೋದಾ?
ಆ, ಗೌರಿಶಂಕರ ಶುರುವಾಗಿ ಒಂದು ವರ್ಷ ಮೇಲಾಯ್ತು. ತುಂಬಾ ಒಳ್ಳೆ ಟೀಮ್ ಇದೆ, ಒಳ್ಳೆ ಡೈರೆಕ್ಟರ್ ಇದ್ದಾರೆ, ಒಳ್ಳೆ ಸಹ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಅನುಭವಿ ಕಲಾವಿದರು ಕೂಡ ಇದ್ದಾರೆ. ಎಲ್ಲ ನೀನಾಸಂಯಿಂದ ಬಂದಿರೋರು, ಥಿಯೇಟರ್ ಬೇಸಿಂದ ಬಂದಿರೋರು ಜಾಸ್ತಿ ಜನ ಕಲಾವಿದರಿದ್ದಾರೆ ಅಲ್ಲಿ. ಆ ಥಿಯೇಟ್ರಿಂದ ಬಂದವರು ಅಂದ್ರೆ ನಿಮಗ್ ಗೊತ್ತಲ್ವಾ, ಹ್ಮ್ ಏನೋ ಒಂದು ಗಟ್ಟಿ ಗಟ್ಟಿತನ ಇರುತ್ತೆ ಥಿಯೇಟರ್ನವ್ರಿಗೆ. ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸುವಂತ ಒಂದು ಶಕ್ತಿ ಇರುತ್ತೆ ಅಂತ ಪ್ರತಿಯೊಬ್ರು ಹೇಳೋ ಮಾತನ್ನೇ ನಾನು ಹೇಳ್ತಿದ್ದೀನಿ. ಆ ಒಂದು ಧೈರ್ಯ ಕೂಡ ಇರುತ್ತೆ ಅವರಿಗೆ, ಪಾತ್ರ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಟೀಮ್.
ರಾಮಾಚಾರಿ ಧಾರಾವಾಹಿ ಪುರುಷ ಪ್ರಧಾನವಾದಂತಹ ಧಾರಾವಾಹಿ. ಮಹಿಳಾ ಧಾರಾವಾಹಿಗಳ ಮಧ್ಯೆ ರಾಮಾಚಾರಿ ತುಂಬಾ ಡಿಫ್ರೆಂಟ್ ಕತೆ ಇರುವಂತಹ ಧಾರಾವಾಹಿ. ಅಲ್ಲಿ ರಾಮಾಚಾರಿ ತುಂಬಾ ಸಂಸ್ಕಾರವಂತ ಹುಡುಗ, ಮಂತ್ರಗಳನ್ನ ಹೇಳ್ತಾನೆ, ಪೌರೋಹಿತ್ಯ ಮಾಡ್ತಾನೆ, ಜೊತೆಗೆ ಆಫೀಸ್ನಲ್ಲಿ ಕೂಡ ಕೆಲಸ ಮಾಡ್ತಾನೆ. ಇನ್ನು ಹೀರೋಯಿನ್ ವಿಚಾರಕ್ಕೆ ಬಂದ್ರೆ, ಈ ಹಿಂದೆ ದುಡ್ಡೇ ಎಲ್ಲ ಅನ್ನುವಂತ ಅಹಂಕಾರ ಇಟ್ಕೊಂಡಿದ್ದ ಹುಡುಗಿ ಆ ಹೀರೋಯಿನ್ ಈಗ ಬದಲಾಗಿದ್ದಾಳೆ. ಈ ಬಗ್ಗೆ ಏನ್ ಅನ್ಸುತ್ತೆ ಈ ಕತೆ ನೋಡಿದಾಗ?
ಶುರುವಲ್ಲಿ ಯಾಕಂದ್ರೆ ನಾನು ಅವ್ರ ಅಜ್ಜಿ ಪಾತ್ರನೇ ಮಾಡೋದ್ರಿಂದ ಆ ರಾಮಾಚಾರಿ ನಮ್ಮ ಮನೆಗೆ ಎಂಟರ್ ಆಗೋಕ್ ಮುಂಚೆ, ಆ ರಾಮಾಚಾರಿ ಚಾರುಗೆ ಪರಿಚಯ ಆಗೋಕ್ ಮುಂಚೆ ಚಾರು ಇದ್ದಿದ್ ರೀತಿ ಅಂದ್ರೆ ತುಂಬಾ ಸ್ಟೈಲಿಶ್ ಆಗಿರೋಳು, ತುಂಬಾ ದುಡ್ಡಿನ ಮದ ಇರುವಂತ ಹುಡುಗಿ, ಯಾರನ್ನೂ ಕೇರ್ ಮಾಡ್ತಾ ಇರಲ್ಲ. ರಾಮಾಚಾರಿ ಧಾರಾವಾಹಿಲಿ ಆ ಚಾರು ನನ್ನ ಮೊಮ್ಮಗಳ ಪಾತ್ರ, ನಾನು ಅವ್ರ ಅಜ್ಜಿ ಪಾತ್ರ ಮಾಡ್ತಿದ್ದೀನಿ ಅಂತ ಆಗ್ಲೇ ಹೇಳ್ದೆ. ಅವಳು ನಮ್ಮ ಮನೇಲಿ ಇರೋವರೆಗೂ ಅವ್ರ ಅಮ್ಮನ್ನ ತದ್ರೂಪ ಅಂತ ಹೇಳ್ಬೋದು. ಅವ್ರಮ್ಮ ಯಾರನ್ನು ಕಂಡ್ರು ಸೇರ್ತಾ ಇರಲ್ಲ, ಅಂದ್ರೆ ಮಾನ್ಯತಾ ಕ್ಯಾರೆಕ್ಟರ್ ನನ್ನ ಸೊಸೆ, ಯಾರನ್ನು ಕಂಡ್ರು ಸೇರ್ತಾ ಇರಲ್ಲ. ಅವಳದ್ದೇ ಮೆರೆದಾಟ, ತುಂಬಾ ದುಡ್ಡಿನ ಮದ, ಆಮೇಲೆ ಆ ಕೆಲ್ಸದವ್ರ ಬಗ್ಗೆನೂ ಗೌರವ ಇರಲ್ಲ. ಆ, ನಾವಿಬ್ರು ಹೆಂಗೆ ಅಂದ್ರೆ ಅಜ್ಜಿ ತಾತ ನನ್ ಮಗ, ಆ ಮನೆಯಲ್ಲಿ ಕೆಲ್ಸದವ್ರನ್ನು ಕೂಡ ಮಕ್ಕಳ ತರ ನೋಡ್ಕೊಳ್ಳುವಂತ ಒಂದು ಕುಟುಂಬ ನಮ್ದು. ನನ್ನ ಮಗ ಕೂಡ ಹಾಗೆ ಇರ್ತಾನೆ. ನನ್ನ ಸೊಸೆ ಮಾತ್ರ ತದ್ವಿರುದ್ಧವಾಗಿ ನಮ್ಮ ಮನೆಗೆ ಬಂದ್ಬಿಟ್ಟಿರ್ತಾಳೆ. ಅದು ನಮ್ಮ ಗ್ರಹಚಾರ ಅಂತ ಹೇಳ್ಬೋದು. ಆ ಆ ಮೊಮ್ಮಗಳು ಏನ್ ಮಾಡ್ತಾಳೆ, ಅವಳು ಚಾರು ಅವ್ರ ಅಮ್ಮನ್ನೇ, ಅವ್ರಮ್ಮ ಆ ತರ ಬೆಳೆಸ್ಬಿಡ್ತಾಳೆ ಅವಳನ್ನ. ದುಡ್ಡೇ ಮುಖ್ಯ, ದುಡ್ಡಿಗೆ ಪ್ರಾಮುಖ್ಯತೆ ಇದೆ, ದುಡ್ಡಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಜೀವನದಲ್ಲಿ, ಪ್ರಪಂಚದಲ್ಲಿ ದುಡ್ಡಿದ್ದವರೇ ಎಲ್ಲಾ ಕಡೆ ಮೆರಿಬಹುದು ಅನ್ನೋ ಒಂದು ಅಹಂಕಾರ ಆ ಭಾವನೆ ಅವಳು ತಲೆಯಲ್ಲಿ ತುಂಬಿಬಿಟ್ಟು ಅದೇ ತರ ಬೆಳೆಸಿರ್ತಾಳೆ ಅವಳು. ಅವ್ರ ಅಮ್ಮನ್ ನೋಡ್ಬಿಟ್ಟು ಅವಳು ಹಾಗೆ ಇರ್ತಾಳೆ ಕೂಡ. ಅದು ರಾಮಾಚಾರಿ ಅವಳ ಜೀವನದ, ನನ್ನ ಮೊಮ್ಮಗಳ ಜೀವನದಲ್ಲಿ ಎಂಟ್ರಿ ಆದ್ಮೇಲೆ ರಾಮಾಚಾರಿಯಿಂದಾಗಿ ಅವರ ಕುಟುಂಬದ ಎಲ್ಲ ಜನಗಳು ಅವ್ರ ಮನೆಯಲ್ಲಿರೋ ಹೊಂದಾಣಿಕೆ ಆಗಿರ್ಬೋದು, ಅವ್ರ ಮನೆಯಲ್ಲಿರೋ ಪ್ರೀತಿ ವಿಶ್ವಾಸ ಆಗಿರಬಹುದು, ಅವ್ರು ಕೊಡೋ ಪ್ರತಿಯೊಬ್ಬರಿಗೂ ಕೊಡೋ ಗೌರವ ಆಗಿರಬಹುದು, ಆ ಅವ್ರ ಮನೆಯಲ್ಲಿ ಒಬ್ಬರೊಬ್ರು ಬಿಟ್ಟು ಊಟ ಕೂಡ ಮಾಡ್ತಿರಲ್ಲ, ಎಲ್ಲ ಒಟ್ಟಿಗೆ ಆ ಊಟ ಮಾಡ್ತಿರೋದಾಗಿರ್ಬೋದು. ಹೀಗೆ ಅವ್ರ ಮನೆಯಲ್ಲಿ ಒಂದು ಸಂಸ್ಕೃತಿ, ಸುಸಂಸ್ಕೃತಿ ಅಂತಾನೆ ಹೇಳ್ಬೋದು. ಅಂತ ಒಂದು ಆ ವಾತಾವರಣದಲ್ಲಿ ಇವಳು ಕೂಡ ನೋಡ್ತಾ ನೋಡ್ತಾ ಆ ತಿದ್ದುಪಡಿ ಮಾಡ್ಕೋತಾಳೆ. ಅದು ರಾಮಾಚಾರಿಯಿಂದ ಆಗತ್ತೆ, ಅವ್ರ ಕುಟುಂಬದಿಂದ ಆಗತ್ತೆ. ಈಗ ಆ ನನ್ನ ಮೊಮ್ಮಗಳ ಚಾರು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
Charulatha ಮತ್ತೆ ರಾಮಾಚಾರಿ ಅಂತಹ ಕ್ಯಾರೆಕ್ಟರ್ ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಇದೆ. ಶಾರದಾ ಆಗಿ ನೀವು ಏನ್ ಹೇಳ್ತೀರಾ ಈ ಕ್ಯಾರೆಕ್ಟರ್ಗಳ ಬಗ್ಗೆ?
ಐದು ಬೆರಳು ಸಮನಾಗಿರಲ್ಲ, ಒಂದೇ ಮನೇಲಿ ಇದ್ರು ಕೂಡ ಒಬ್ಬೊಬ್ರು ಸ್ವಭಾವ ಒಂದೊಂದ್ ತರ ಇರುತ್ತೆ. ಆ ಅದೇ ತರ ರಾಮಾಚಾರಿ ಕ್ಯಾರೆಕ್ಟ್ರು ಆ ತುಂಬಾ ಜನಗಳಿಗೆ ಆ ಪ್ರಿಯವಾದಂತ ಕ್ಯಾರೆಕ್ಟ್ರು. ಅವನನ್ನು ತುಂಬಾ ಇಷ್ಟಪಡ್ತಾರೆ ಜನ. ಅವನ ಆ ಅವನ ಬೆಳವಣಿಗೆ, ಅವನು ಇರೋ ರೀತಿ, ಅವನು ದೊಡ್ಡೋರಿಗೆ ಕೊಡೋ ಗೌರವ, ಅವನ ಒಂದು ಮಂತ್ರ ಪಠಣ, ಅವನ ಪೂಜೆ ಪುನಸ್ಕಾರ, ಅವನು ನಡ್ಕೊಳ್ಳೋ ರೀತಿ, ಆಮೇಲೆ ಎಲ್ರನ್ನೂ ಒಂದೇ ಸಮನಾಗಿ ನೋಡುವಂತ ಗುಣ, ಅದೆಲ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಸಮಾಜದಲ್ಲಿ ತುಂಬಾ ಜನಗಳಿಗೆ ಅದು ಪ್ರಿಯವಾದ ಪಾತ್ರ ಆಗುತ್ತೆ. ಹಾಗೆ ನಮ್ಮ ಚಾರು ಕೂಡ ನಮ್ಮ ಮನೆಯಲ್ಲಿ ಬೆಳೆದ ರೀತಿ, ಅಲ್ಲಿಗೆ ಹೋಗಿ ಅವಳನ್ನ ಅವಳು ಬದಲಾ ಬದಲಾವಣೆ ಆದ ರೀತಿ ನಮಗೂ ಕೂಡ ತುಂಬಾ ಖುಷಿ ತಂದ್ಕೊಟ್ಟಿದೆ ಅಂತ. ಆ ನಾನು ಆ ಪಾತ್ರವಾಗಿ ಅಲ್ಲದೆ ಶಾರದಾ ಆಗಿ ಕೂಡ ಅದನ್ನ ತುಂಬಾ ಖುಷಿಯಿಂದ ಸ್ವೀಕಾರ ಮಾಡಿದ್ವಿ, ಇಷ್ಟ ಆಗುತ್ತೆ.
ಅಂದ್ರೆ ಈ ತರದ ಕ್ಯಾರೆಕ್ಟರ್ಗಳು ಇರ್ತಾರಲ್ವಾ ಸಮಾಜದಲ್ಲಿ, ಅವ್ರಿಗೆ ಏನ್ ಹೇಳ್ತೀರಾ?
ಅಹಂಕಾರ ಒಳ್ಳೇದಲ್ಲ, ನಿಮ್ಮಲ್ಲಿ ಒಂದು ಪ್ರಾಮಾಣಿಕತೆ, ಆ ಒಂದು ಸತ್ಯ ನುಡಿಯೋ ಗುಣ, ಇದ್ದಿದ್ದಂಗೆ ಹೇಳುವ ಗುಣ, ಆ ಯಾವತ್ತೂ ಒಬ್ಬರನ್ನ ಕಂಡು ದ್ವೇಷ ಮಾಡದೇ ಇರೋದು, ಅಸೂಯೆ ಪಡದೇ ಇರೋದು, ಈ ತರದ್ದು ಇಲ್ಲದೆ ನೀವು ಬದುಕೋದ್ರಿಂದ ಅದು ನಿಮಗೆ ಒಂದು ಬೆನಿಫಿಟ್, ಲಾಭದಾಯಕ ಅಂತಾನೆ ಹೇಳೋಕ್ ಇಷ್ಟಪಡ್ತೀನಿ. ನಿಮ್ಮನ್ನ ನೀವು ಆ ಸರಿಯಾಗಿ ಅರ್ಥ ಮಾಡ್ಕೊಂಡು ನಿಮ್ಮನ್ನ ನೀವು ಆ ನೀವೇನಿರ್ತೀರಿ ಆ ಗುಣನ, ಸದ್ಗುಣಗಳನ್ನ ಇಟ್ಕೊಂಡು ನೀವು ಬದುಕೋದ್ರಿಂದ ಮುಂದೆ ನಿಮ್ಗೆ ಒಳ್ಳೇದ ಒಳ್ಳೇದೇ ಆಗುತ್ತೆ ಅದರಿಂದ ಅಂತಾನೆ ಹೇಳೋಕ್ ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳ್ಬೋದಾ? ಅನೇಕರು ನಿಮ್ಮನ್ನ ಪಾತ್ರಗಳ ಮೂಲಕ ಇಷ್ಟಪಟ್ಟಿದ್ದಾರೆ. ನಿಮ್ಮ ಊರು, ಮನೆ ಬಗ್ಗೆ ಹೇಳ್ಬೋದಾ?
ಖಂಡಿತ. ನಾನು ಹುಟ್ಟಿ ಬೆಳೆದಿದ್ದು ಬಳ್ಳಾರಿ ಜಿಲ್ಲೆ ಕುಡ್ತಿನಿ ಗ್ರಾಮ, ಒಂದು ಪುಟ್ಟ ಹಳ್ಳಿ ನಾನು ಹುಟ್ಟಿ ಬೆಳೆದಿದ್ದು. ನಮ್ಮ ಅಜ್ಜಿ ಹೆಸರು ಮುತ್ತಜ್ಜಿ ಗೌರಮ್ಮ, ಗೌರಮ್ಮ ಅವ್ರ ಮಗಳು ಹಂಪಮ್ಮ, ಹಂಪಮ್ಮ ಅವ್ರ ಮಗಳು ಇಂದಿರಮ್ಮ, ಇಂದಿರಮ್ಮನ ಮಗಳು ನಾನು. ನಮ್ಮ ತಂದೆ ಹೆಸರು ಶೇಷಗಿರಿರಾವ್ ಅಂತ. ನಮ್ಮ ಅಪ್ಪ ಅಮ್ಮನಿಗೆ ನಾವು ಐದು ಜನ ಮಕ್ಕಳು. ನಮ್ಮ ಅಕ್ಕ ಒಬ್ರು ಇದ್ದಾರೆ ಬಸಮ್ಮ ಅಂತ, ಅವ್ರ ಹೆಸರು ಜಯಶ್ರೀ. ನಮ್ಮ ಅಜ್ಜಿ ಅವ್ರ ಅಜ್ಜಿ ಹೆಸರು ಇಟ್ಬಿಟ್ಟು ಬಸಮ್ಮ ಅಂತ ಕರೀತಾರೆ. ಆ ಅವ್ರ ತರುವಾಯ ಹತ್ತು ವರ್ಷಕ್ಕೆ ನಾನು ಹುಟ್ಟಿದ್ದು. ನನ್ನ ತರುವಾಯ ನನ್ನ ತಂಗಿ ಮತ್ತೆ ಇಬ್ಬರು ತಮ್ಮದಿರಿದ್ದಾರೆ. ನಮ್ಮದು ಒಂಥರ ಸುಖಿ ಕುಟುಂಬ ಅಂತಾನೆ ಹೇಳ್ಬೋದು. ಆ, ನಾನು ಓದಿದ್ದೆ ಎಲ್ಲ ಕುಡ್ತಿನಿಲೆ, ಆ, ಹರಗಿಂಡೋಣಿ ಬಸವನಗೌಡ ಹೈಸ್ಕೂಲ್ ಅಂತ ನಾನು ಓದಿದ್ದು ಆ ಶಾಲೆ. ನಾನು ಚಿಕ್ಕಂದಲ್ಲಿ ಸ್ಪೋರ್ಟ್ಸಲ್ಲಿ ತುಂಬ ಚೆನ್ನಾಗಿ ಆ, ಆಟ ಆಡ್ತಿದ್ದೆ. ಆ, ನಾನು ಆ, taluk level, district level, division level, state level, ಬೆಂಗಳೂರುವರೆಗೂ ಆಟಕ್ಕೆ ಆ ಕಾಲದಲ್ಲೇ ಬಂದಂಥದ್ದು ನಾನು. ಆ, ಎಪ್ಪತ್ತೈದರಲ್ಲಿ ನಂದು ಟೆಂತ್ ಮುಗೀತು. ಆಮೇಲೆ ಪಿ ಯು ಸಿ ಎಕ್ಸ್ಟರ್ನಲ್ ಕಟ್ಕೊಂಡೆ, ಕಾಲೇಜ್ಗೆ ಹೋಗೋಕ್ಕಾಗಲಿಲ್ಲ. ಕಾರಣಾಂತರಗಳಿಂದ ಪಿ ಯು ಸಿ ಡಿಸ್ಕಂಟಿನ್ಯೂ ಮಾಡಿದೆ. ಆಮೇಲೆ ಆ, ಮಹಿಳಾ ಸಮಾಜ ಇತ್ತು ನಮ್ಮದು, ನಮ್ಮ ಅಜ್ಜಿನೇ ಅದಕ್ಕೆ ಪ್ರೆಸಿಡೆಂಟ್ ಆಗಿದ್ರು, ಆ, ಶಾರದಾ ಮಹಿಳಾ ಮಂಡಳಿ ಅಂತ. ಆ, ಆಮೇಲೆ ನಾವೆಲ್ಲ ಹುಡುಗಿರ್ ಸೇರ್ಕೊಂಡು ಭಾರತಿ ಯೂತ್ ಕ್ಲಬ್ ಅಂತ ಒಂದು ಆ, ಸಂಸ್ಥೆ ಮಾಡ್ಕೊಂಡ್ವಿ. ಆ ಈ ಆ ಸಂಘಗಳ ಮುಖಾಂತರ ನಾವು ಸೋಷಿಯಲ್ ವರ್ಕ್ಗಳನ್ನ ತುಂಬಾ ಮಾಡ್ತಾ ಇದ್ದೆ ಆವತ್ತಿನ ಕಾಲದಲ್ಲಿ. ಆ, ನನ್ನ ಫ್ರೆಂಡ್ ವಿಜಯ ಅಂತ, ಆಮೇಲೆ ಅವ್ರ ಮನೆಯವರೆಲ್ಲ ನಮ್ಮ ಮನೆಯವರೆಲ್ಲ ಸೇರ್ಕೊಂಡು, ಆಮೇಲೆ ಊರಲ್ಲಿ ಇರೋ ಆ, ಈ ತರ ಇಂಟ್ರೆಸ್ಟ್ ಆಗಿ ಆಕ್ಟಿವ್ ಆಗಿರೋ ಒಂದು ಕೆಲವರನ್ನ ತಗೊಂಡು ಸಂಘಗಳನ್ನ ಮಾಡಿ ಆ ಸಂಘದ ಮುಖಾಂತರ ಕೆಲವು ಆ ಕಾರ್ಯ ಚಟುವಟಿಕೆ ಚಟುವಟಿಕೆಗಳನ್ನ ಮಾಡ್ತಾ ಇದ್ವಿ.